ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ 8 ಗಂಟೆಗೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡನ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಅರ್ಧ ಕೆಲಸ ಆಗ್ಯದ್ರಿ. ಅಂದ್ರೆ ಎಲ್ಲಾರ್ದು ಜಳಕ ಆಗ್ಯದ, ಚಾ ಆಗ್ಯದ, ಮತ್ತು ರೊಟ್ಟಿ ಭೀ ಮಾಡೀನಿ. ಜಲ್ದಿನೇ ಮಾಡೀನಿ ಇವತ್ತು ರೊಟ್ಟಿ. ಯಾಕಪ್ಪ ಅಂತಂದ್ರೆ ಯಜಮಾನ್ರ ಬಿತ್ಲಾಕ ಬೇರೆ ಹೊಲತ್ತಾರಲ್ರಿ, ಹಾಗಾಗಿ ದೌಡ ರೊಟ್ಟಿ ಮಾಡೀನಿ. ಈಗ ಜಲ್ದಿನೇ 5 ಗಂಟೆಗೆ ಎದ್ದಿದ್ದೇವ್ರಿ, ಹಾಗಾಗಿ ಜಲ್ದಿ ಕೆಲಸ ಐತ್ರಿ. ದೌಡ ರೊಟ್ಟಿ ಮಾಡ್ಕೊಂತ ಹಾಕೊಂಡ್ರೆ ಆಯ್ತು ಅಂತ ಹೇಳಿ ಜಲ್ದಿ ರೊಟ್ಟಿ ಮಾಡೀನಿ. ಅದ್ರಾಗ ಮತ್ತೆ ಮಳೆ ಸಣ್ಣ ಹನಿ ಹೊಂಟದ್ರಿ, ಅದಕ್ಕೆ ಬಿತ್ತವ್ ದುಮ್ಮ ಬಿತ್ತವ್ ಬಂದವ್ರಿ. ಅದ್ರ ಸಲ್ಯಾಕ ಅವ್ರು ಜಲ್ದಿನೇ ಬಿತ್ಲಾಕ ಹೋಲತ್ತಾರ ಯಜಮಾನ್ರು. ಇವತ್ತಂತಂದ್ರೆ ನಮ್ಮದೇ ಹೊಲ ಹೆಸರು ಬಿತ್ತಾರ್ರಿ. ಈಗ
ಮಮ್ಮಿ ಹಸಿರಾತ ತಿಲ್ಲಕ್, ಮಮ್ಮಿ ತಿಲ್ಲಕ್ ಹಸಿರಾತ.
ನಿನ್ನೆನೇ ಬಿತ್ತಾರ್ರಿ, ಒಂದೊಂದು ಸ್ವಲ್ಪ ಉಳ್ದಿತ್ರಿ. ಮತ್ತೆ ಈಗ ಅದಕ್ಕೆ ಬಿತ್ತಿ ಮತ್ತೆ ಓಪು ಹಾಂ ತಿಲ್ಲಕ್ಕೆ ಹೆಸರತ್ತ ಮತ್ತಿಷ್ಟ ಬಿತ್ಲಾಕ ಹೋಗ್ಯಾರ ಇಲ್ಲಿ ಬೇರೆದವ್ರದ್ದು. ಈಗ ಮತ್ತೀಗ ನಾಷ್ಟ ಮಾಡಂತಂದ್ರಿ, ಮತ್ತೆ ಬ್ಯಾಡ ಅಂದ್ರಿ ಯಜಮಾನ್ರು.
ಚಾಚಿ ಸೋನು ಮಮ್ಮಿ ಚಾಚಿ ಚಾಚಿ ಬಾ ಚಾಚಿ ಸೋನು ಬಂಡಾಲು ಕುಗನ್
ಅಲ್ಲೇ ನಾಷ್ಟ ತೊಗೊಂಬರ್ತಾರಂತ್ರಿ, ಬ್ಯಾಡ ಅಂದ್ರು. ರೊಟ್ಟಿ ಮಾಡಿಟ್ಟಿನ್ರಿ, ಯಾಕಂದ್ರೆ ಖಡಕ್ ರೊಟ್ಟಿ ಬಿ ಖಾಲಿ ಆಗ್ಯಾವ್ರಿ ಮನ್ಯಾಗ, ಅದಕ್ಕೆ ದೌಡ್ ರೊಟ್ಟಿ ಮಾಡಿಟ್ಟಿನಿ. ಅವ್ವ ಅಂತಂದ್ರೆ ದೇವ್ರ ಪೂಜೆ ಮಾಡ್ಲಿಕತ್ತಾಳ್ರಿ.
ನಾನು ಒಪ್ಪಿತು.
ಉಪ್ಪಿಟ್ಟಾ ಬ್ಯಾಡ, ನಾಳೆಗೆ ಮಾಡಮ್ಮ, ನಾಳೆಗೆ ಸಾಲಿಗೆ ಹೋತ್ಲೆ, ಇವತ್ತು ಸುಟ್ಟಿ ಸಾಲಿ ಮನ್ಯಾಗ. ಇಲ್ಲಿ ನೋಡ್ರಿ ಇದ ಖಟ್ಟಕ್ ತಂದು ಹಾಕ್ಯಾರ್ರಿ ಇಲ್ಲೊಂದ್ ಸ್ವಲ್ಪ, ಯಾಕಂದ್ರ ಮಳೆ ಹೊಂಟಾಗ ಭಾಳ ಅಂದ್ರ ಭಾಳ ಕೆಸರೆಲ್ಲ ಕತ್ಬಿಟ್ಟಿತ್ರಿ. ಅದ್ರ ಸಲಕ. ಓ ಅಪ್ಪು ಹಾಯ್ ಹಾಯ್ ಮಾಡಕತ್ತ ನೋಡ್ರಿ ನಮ್ಮ ಸಮೂರಿ. ಹಾಯ್, ಆರಾಮಿದ್ದೀ ಸಮು? ನೀವು ಆರಾಮಿದ್ದೀರಿ?
ನೀವು ಅನ್ನ.
ಇವತ್ತು ಸಾಲಿ ಸುಟ್ಟಿರಿ,
ಹೊಸ ಸಾಲಿ ಸುತ್ತೀರಿ,
ಇವತ್ತ ಮನ್ಯಾಗಿರದ್ರಿ.
ಹೋದ್ ಮನಾಗಿದಾರಿ.
ಈಗ ನೋಡ್ರಿ ಇದು ಎಲ್ಲ ಏನ ತಳ್ಳಗ್ ಮಾಡಿಸ್ತಾರ್ರಿ, ಯಾಕಂದ್ರೆ ಈಗ ಬಿತ್ತವೆ ನಡ್ದವ್ರಿ ಯಜಮಾನ್ರಿಗೆ, ಬಿತ್ತವೆಲ್ಲ ಮುಗಿದ್ಮೇಲೆ ತಳ್ಳಗ್ ಮಾಡಿಸ್ತಾರ್ರಿ. 3 ಟ್ರಿಪ ಟ್ಯಾಕ್ಟ್ರಲಿಂದ ತರ್ಸಾಕ್ಯಾರ್ರಿ. ಇಲ್ಲಿ ನಡ್ಲಿಕ್ಕೆ ಬರ್ಲಿಗ್ಯದ್ರಿ, ಮಳಿ ಬಂತಂದ್ರ ಅಷ್ಟು ಕೆಸರಾಗಿ ಬೀಳಕತ್ತದ್ರಿ. ಅದ್ರ ಸಲೇಕ ಆ ಕಡೆ ಎಲ್ಲ ಹೋಲಕ್ ಬರಲ್ದು ಏನಿಲ್ಲಲ್ರಿ, ಅದಕ್ಕೆ ಇದು ಕಟ್ಟಕ್ ತರ್ಸಾಕ್ಯಾರ ನೋಡ್ರಿ.
ಸೈಕಲ್ ಓಲಾಕ್ ಬರಲ್ಲ.
ಸೈಕಲ್ನು ಹೋಲಕ್ ಬರಲ್ಲ, ಹೌದ್ಲಪ್ಪ? ಇಲ್ಲಿ ನೋಡ್ರಿ ಇವತ್ತ ಯಜಮಾನ್ರು ಬಿತ್ಲಿಕತ್ತಾರ ನೋಡ್ರಿ.
ಬಾಜು ಪಪ್ಪ ಗಾಡಿ ಬರಲ್ಲ,
ಏನಪ್ಪಾ ಅಂತಂದ್ರ ಹೆಸರು ಬಿತ್ತಕತ್ತಾರ್ರಿ.
ಪಾಪ ಗಾಡಿ ಬರಲ್ಲ.
ತೊಗರಿಗಂತಂದ್ರ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಬಿತ್ತಾರ್ರಿ, ಮೊದ್ಲ ಬಿತ್ತೋದ ಹೆಸರ್ರಿ. ಅದಕ್ಕ ಮೊನ್ನೆನೇ ಬಿತ್ಬೇಕಂತ ಅನ್ಕೊಂಡ್ರ ಮಳಿನ ಒಟ್ಟ ಬಿಟ್ಟಿರ್ಲಿಲ್ರಿ. ಮಳಿ ಅಂದ್ರ ಮಳಿ ಇತ್ರಿ ನಮ್ ಕಡೆಗಂತೂ. ಈಗ ನಿನ್ನಿಲಿಂತ 2 ದಿವ್ಸ ಐತ್ರಿ ಮಳಿ ಒಂದ್ ಸ್ವಲ್ಪ ಕಡಿಮೆ ಆಗ್ಯದ. ಅದಕ್ ಮತ್ತ ಬಿತ್ತ ಚಾಲು ಮಾಡ್ಯಾರ ನೋಡ್ರಿ ಯಜಮಾನ್ರಿ. ಇವತ್ತ ಫಸ್ಟ್ ರೀ ಬಿತ್ತ ಚಾಲು ಮಾಡಿರೋದ. ಮುಂಜಾನೆ ಹಿಡ್ದಾನೆ ಬಿತ್ತಾರ್ರಿ. ಮುಂಜಾನೆ ಆ ಕಡೆ ಅಂದ್ರ ಹೀರಿಕಾಯಿ ತೋಟ ನೋಡಿರಲ್ರಿ ನೀವು, ಅಲ್ಲಿ ಇತ್ರಿ, ಅಲ್ಲಿ ಬಿತ್ಕೊಂಡ್ ಬಂದಾರ.
ಅವನ ಕೂತಿದ್ ನೋಡು.
ಬಿತ್ತಿ ಮತ್ ಬ್ಯಾರೆದವ್ರದ್ ಹೋಗ್ಯಾರ್ರಿ ಬಿತ್ಲಾಕ.
ಅದಕ್ಕ
ಅಂದ್ರ ನಮ್ದು ಒಂದ್ ಸ್ವಲ್ಪ ಬಿತ್ಕೊಂಡ ಮತ್ ಬ್ಯಾರೆದವ್ರದ್ ಒಂದ್ ಸ್ವಲ್ಪ ಬಿತ್ಲಿಕ್ ಹೋತಾರ್ರಿ. ಅದು ಮುಂಜಾನೆ ಒಂದ್ ಸ್ವಲ್ಪ ಅಲ್ಲಿ ಬಿತ್ತಿ ಮತ್ತ ಬ್ಯಾರೆದವ್ರದ ಹೋಗಿ ಇಷ್ಟತನಕ ಬಿತ್ತಿ ಬಂದಾರ್ರಿ.
ಮಮ್ಮಿನ ಹೊತ್ಕೊಂಡ್ ಕೂತಿದೆ, ಮಮ್ಮಿನ ಹೆಂಗ್ ಹೊತ್ಕೊಂಡ್,
ಟೈಮ್ ಈಗ ಸಂಜೆ ಮುಂದ 6 ಗಂಟೆ ಆಗ್ಯದ್ರಿ. ಈಗ ಮತ್ತ ಬಿತ್ಲಿಕತ್ತಾರ ನೋಡ್ರಿ ಇಲ್ಲೇ ಮನಿ ಬಲ್ಯಾಕಿಂದ್ರಿ. ಈಗ ಇಲ್ಲೂ ಹೀರಿಕಾಯಿ ಟೊಮೆಟೊ ಹಣ್ಣು ಹಾಕಿದ್ರಲ್ರಿ, ಅದೇ ಹೊಲ ರೀ ಇದು. ಈಗ ಇಲ್ಲಿ ಹೆಸರು ಬಿತ್ತಕತ್ತಾರ ನೋಡ್ರಿ, ಹೆಸರು ಬೀಜ ರೀ.
ಮಮ್ಮಿನ ಹೋಗ್ತಿದೆ,
ಈಗ ಸಂಜೆ ಮುಂದ್ ಬಂದ ಮತ್ತ್ ಇಲ್ಲಿ ಬಿತ್ಲಿಕತ್ತಾರ್ರಿ. ಯಾಕಂದ್ರ ಮಾಡ ನೋಡ್ರಿ ಇಷ್ಟ ಆಗ್ಯದ್ರಿ, ಕಾಣಿಸ್ತಿರ್ಬೋದ್ರಿ ನಿಮ್ಗಲ್ಲಿ.
ಮಮ್ಮಿನ ಹೋಗ್ತಿದೆ.
ಮಾಡ ನೋಡ್ರಿ ಇಷ್ಟೊಂದ್ ತುಂಬ್ಕೊಂಡ್ ನಿಂತದ. ಅದಕ್ಕ ಮಾಡ ಸಲ್ಯಾಕ ಅಂತ ಹೇಳಿ ಒಟ್ಟ ಟೈಮ್ ಮುಂಜಾನೆ ಬಿ ಭಾಳ ಜಲ್ದಿ ಹೋಗ್ಲತ್ತಾರ್ರಿ. ಮುಂಜಾನೆ 6 ಗಂಟೆಗೆನ ಬಿತ್ಲಕ್ ಹೋಗ್ಲತ್ತಾರ. ಮತ್ತೆ ಸಂಜೆಗೆ ಮುಂದೆ 6 ಗಂಟೆ ಆದ್ರೂ ಬಿತ್ತದ್ ಬಿಡಲಾಗ್ಯಾರ್ರಿ. ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಈಗ ಕತ್ಲೆ ಆಲಕ್ ಬಂದದ್ರಿ ಟೈಮ್, ಆದ್ರೂ ಕೂಡ ಬಿತ್ಲಿಕತ್ತಾರ್ರಿ. ಯಾಕಂದ್ರ ಮಳಿ ಮತ್ ಬಂತಂದ್ರ ಬಿತ್ತಕ್ ಬಿಡಂಗಿಲ್ಲ ಅಂತೇಳಿ ಬಿತ್ಲಿಕತ್ತಾರ ನೋಡ್ರಿ. ಬಿತ್ಲಕಂತೂ ಯಜಮಾನ್ರು ಫೇಮಸ್ ರೀ, ಯಾವಾಗ್ನು ಬಿತ್ತಾರ್ರಿ ಅವ್ರು. ಅಂದ್ರ ಮೊದಲ್ ಬಿ ಟ್ರ್ಯಾಕ್ಟರ್ ಓಡಿಸ್ತಿರ್ರಿ ಅವ್ರ, ಬೇರೆದವ್ರ ಟ್ರ್ಯಾಕ್ಟ್ರಿ ಮೇಲೆ ನಡೆಸ್ತಿರ್ರಿ ಅವಾಗ. ಈಗ ಇದು ನಾವ್ ಈ ಕಡೆ ಬಂದ್ಮೇಲೆ ಇದು ಟ್ರ್ಯಾಕ್ಟರ್ ತೊಗೊಂಡಿವಲ್ರಿ. ಈಗನು ಬಿತ್ತದಿದ್ರ ಅಷ್ಟ ಬಿತ್ಲಕ್ ಅಷ್ಟ ಯಜಮಾನ್ರು ಹೋತಾರ್ರಿ. ಗಳ್ಯಾಕ ಅದಕ್ಕಂತಂದ್ರ ಬೇರೆದವ್ರಿಗೆ ಕಳಿಸ್ತಾರ್ರಿ. ಈಗ ಬಿತ್ತದಿದ್ದಾಗ ಮಾತ್ರ ಯಜಮಾನ್ರು ಹೋಗಿ ಬಿತ್ತಾರ್ರಿ. ಇದಿಷ್ಟು ಹೊಲ ಬಿತ್ತದ ನೋಡ್ರಿ. ನಾ ಆ ಕಡೆ ಎಲ್ಲ ಇದ್ ನೋಡ್ರಿ, ಇಲ್ಲಿ ಬಾವಿ ಅದ ರೀ, ಇಲ್ಲಿ ಅಲ್ಲಿ ಪೈಪ್ ಲೈನ್ ಅದಲ್ರಿ, ಅದಕ್ಕ ಸಾವಕಾಶ ಬಿತ್ತರ್ರಿ.
ನಮ್ಮ ಸಮೃದ್ಧಿ ಮಕ್ಕೊಂಡಾಳ್ರಿ. ಕಾಡ್ಗಿ ಹಚ್ಚಿನ್ರಿ, ಅದೆಲ್ಲ ಪೌಡ್ರ್ ಹಚ್ಚೀನಿ. ಪೌಡ್ರ್ ಏನೋ ಒರ್ಸಿಲ್ರಿ ನಾನು, ಹಂಗೆ ಬಿಟ್ಟೀನಿ. ಈಗ ಮಕ್ಕೊಂಡಾಳಲ್ರಿ, ಮತ್ತೆ ಒರ್ಸ್ಲಕ್ ಹೋದ್ರಿ ಹೇಳಂಗಳ ಅಂತೇಳಿ ಅಷ್ಟೇ ಬಿಟ್ಟೀನಿ ರೀ. ನೋಡ್ರಿ, ಮರ ತೊಗೊಂಡಿನ್ರಿ. ಮರದಾಗ ಮೊದ್ಲಿಲ್ಲಿ ಕಡ್ಲೆ ಹಿಟ್ಟ ಜಲ್ಡಿ ಹಿಡ್ಕೊಂಡು ಕೂತೀನಿ ರೀ.
ಮಮ್ಮಿ ಅವತ್ತೇನು ಬರ್ಲತ್ತೀರಿ?
ಏನು ಮಾಡ್ತೀನಿ ನೋಡಕತ್ತಿ ಮಗ ಮಾಡಿದ್ನ. ಈ ಕಡ್ಲೆ ಹಿಟ್ಟ ಜಲ್ಡಿ ಹಿಡಿತೀನಿ ರೀ.
ಏನು ಬರ್ಲತ್ತೀರ ಮಮ್ಮಿ ಹೇಳಿ, ಅವತ್ತೇನು ಬರ್ಲತ್ತೀರಿ ಹೇಳು.
ಸರ್ಪ್ರೈಸ್,
ಏನು ಸರ್ಪ್ರೈಸ್?
ನಿನಗೆ ಸರ್ಪ್ರೈಸ್.
ಸರ್ಪ್ರೈಸ್ ಉಡುಪರಲ್ಲಾಗಿದಿಲ್ಲ ಸಾಬೂನಾನಿ.
ಸಾಬುದಾಣಿ ಬೇಕು ನಮ್ಮ ಸಮ್ಮುಗ.
ಹ್ಮ್.
ಸಾಬುದಾಣಿ ಅಂದ್ರೆ ಭಾರಿ ಫೇವ್ರೇಟ್ ರೀ ಅವನಿಗೆ. ಬರೇ ಸಾಬುದಾಣಿನೇ ಬಿಡ್ತಾನೆ ರೀ. ಸಾಬುದಾಣಿ, ಶಾವ್ಗೆ ಪಾಯಸ, ಸಾಬುದಾಣಿ ಪಾಯಸ ಅದಿದ್ರೆ ಸಾಕ್ರಿ ಅವನಿಗೆ. ಈಗ ನೋಡ್ರಿ, ಹಿಟ್ಟ ಜಲ್ದಿ ಹಿಡ್ಕೊಂಡೇನಿ ರೀ. ಈಗ ಇದು ಹಿಟ್ಟ ಈ ಒಂದು ಬೊಗಣಿಗೆ ಹಾಕೊಂಬಿಡಮ್ರಿ. ಇದಿಷ್ಟು ಹಿಟ್ಟ ಬೊಗಣಿಗೆ ಹಾಕೊಂಡೇನಿ ರೀ. ಈಗ ಇದಕ್ಕೆ ಉಪ್ಪು ಹಾಕ್ಲತ್ತೀನಿ ರೀ. ರುಚಿ ತಕ್ಕಷ್ಟ ಉಪ್ಪು ರೀ. ಸ್ವಲ್ಪ ಅರ್ಶಿಣ ಪೌಡ್ರ್ ರೀ. ಸ್ವಲ್ಪ ಅಜ್ವೈನ ಈ ರೀತಿ ಕೈನ್ಯಾಗ ತಿಕ್ ಹಾಕೊಂಡೇನಿ ರೀ. ಈಗ ನೋಡ್ರಿ, ಇದೆಲ್ಲ ಹಾಕಿ ಹಿಟ್ಟು ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳಮ. ಮಿಕ್ಸ್ ಮಾಡ್ಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಹಿಟ್ಟನ್ನು ಕಲ್ಸ್ಕೊಳಮ. ನೋಡ್ರಿ, ಈ ರೀತಿ ಕಲ್ಸ್ಕೋಬೇಕ್ರಿ.
ಯಾವುದೇ ರೀತಿ ಗಂಟಿರ್ಲಾರ್ದಂಗೆ ಹಿಂಗೆ ಕಲ್ಸ್ಕೋಬೇಕ್ರಿ ಹಿಟ್ಟು. ನೋಡ್ರಿ, ಇದು ಗಂಟು ಇರ್ಲಾರ್ದಂಗೆ ಹಿಂಗೆ ಕಲ್ಸ್ಕೋಬೇಕ್ರಿ. ಸ್ವಲ್ಪ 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 ನೀರು ಹಾಕಿ ತೆಳ್ಳಗೆ ಭಾಳ ಚಂದ ಕಲ್ಸ್ಕೋಬೇಕ್ರಿ ಇದು. ನೋಡ್ರಿ,
ಬಜ್ಜಿ ಬಾಲಿತ್ತೀರಿ?
ಬಜ್ಜಿ ಅಲ್ಲಪ್ಪ, ಬಜ್ಜಿ ಮಾಡಲ್ಲ.
ಏನು ಏನ್ ಬಾಲಿತ್ತೀರಿ?
ನೋಡ್ರಿ, ಈ ರೀತಿ ತೆಳ್ಳಗೆ ಕಲ್ಸ್ಕೊಂಡು ನೋಡ್ರಿ, ಕಾಣಿಸ್ತಿರ್ಬೋದು ಎಷ್ಟು ತೆಳ್ಳಗೆ ಕಲ್ಸೀನಿ ಅಂತೇಳಿ ನಾನು. ನೋಡ್ರಿ, ಇಷ್ಟು ನೀರು ಕಲ್ಸೀನಿ ರೀ. ಈಗ ಇದಕ್ಕೆ ಸಣ್ಣ ಕಟ್ ಮಾಡಿದ್ದ ಒಂದು ಅರ್ಧ ಹೋಳು ಟೊಮೆಟೊ ಹಣ್ಣು ಹಾಕೋತೀನಿ ರೀ. ಮತ್ತು ಸಣ್ಣತ್ನೆ ಕಟ್ ಮಾಡಿದ್ದ ಒಂದು 2 ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಜಾಸ್ತಿ ಸೇರ್ಸೀನಿ ರೀ. ಒಂದಿಷ್ಟ ಹಸಿ ಮೆಣಸಿನ್ಕಾಯಿ ರೀ, ಒಂದಿಷ್ಟ ಕೊತ್ತಂಬರಿ ಸೊಪ್ಪು ರೀ. ಇದಿಷ್ಟು ಸೇರಿಸಿ ಮತ್ತು ಮಿಕ್ಸ್ ಮಾಡ್ಕೊಳಮ್ರಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕ್ರಿ. ಈಗ ನೋಡ್ರಿ, ಗಟ್ಟಿ ಆಗ್ಯದಲ್ರಿ. ಅದಕ್ಕೆ ನಾನೀಗ ಮತ್ತೊಂದು ಸ್ವಲ್ಪ ನೀರನ್ನು ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ, ಈ ರೀತಿ ಇರ್ಬೇಕ್ರಿ ಇದು. ಇಷ್ಟಿದ್ರೆ ಕರೆಕ್ಟ್ ಹದ ರೀ ಇದು. ಈಗ ಇದು ತೆಗ್ದ ಸೈಡ್ಗೆ ಇಡಮ್ರಿ. ನೋಡ್ರಿ, ಗ್ಯಾಸಿನ ಮ್ಯಾಗ ಹಂಚ ಬಿಸಿ ಇಟ್ಟಿನ್ರಿ. ಬಿಸಿ ಇಟ್ಟು ಹಂಚಿಗೆ ನೋಡ್ರಿ ಸುತ್ತ ಕಡೆಗೆ ಒಂದ್ ಸ್ವಲ್ಪ ಈ ರೀತಿ ಎಣ್ಣೆ ಹಾಕೊಂಬ್ರಿ. ಮತ್ತೆ ಹಂಚಿನ ತುಂಬಾ ಏನ್ ಎಣ್ಣೆ ಹಾಕಬೇಕಿಲ್ರಿ, ಬರೀ ಒಂದ್ ಸ್ವಲ್ಪ ರೀ. ನೋಡ್ರಿ, ಇಷ್ಟ ಜಾಸ್ತಿ ಏನ್ ಹಂಚಿನ ತುಂಬಾ ಎಣ್ಣೆ ಹಾಕ್ಬೇಕಂತಿಲ್ರಿ, ಸ್ವಲ್ಪ ಇಷ್ಟ ಎಣ್ಣೆ ಹಾಕೊಂಡು ಈ ರೀತಿ ಎಣ್ಣೆನ ಸವರ್ಕೊಂಡ್ಬಿಡಮ್ರಿ. ಬರೀ ಒಂದ್ ಚಮಚ ಎಣ್ಣೆ ಹಾಕಿನ್ರಿ ಅಷ್ಟೇ, ಜಾಸ್ತಿ ಎಣ್ಣೆ ಏನ್ ಹಾಕಿಲ್ಲ ನಾನು. ಎಣ್ಣೆ ಒಂದು ಅಂಗೈಡಲ್ಲ ಅಂತಾರಲ್ರಿ, ಅಷ್ಟ್ರ ಮಟ್ಟ ಈ ರೀತಿ ಸಳ್ಳ ಮಾಡ್ಕೊಂಡ್ರೆ ಸಾಕ್ರಿ ಎಣ್ಣೆ. ಎಲ್ಲ ಕಡೆಗೆ ಏನ್ ಎಣ್ಣೆ ಹಚ್ಚೋದ್ ಬೇಕಾಗಿಲ್ರಿ ಈ ಕಡೆ ಎಲ್ಲ ಹಂಚ, ಯಾಕಂದ್ರ ಹಂಚ್ ದೊಡ್ಡದಾಗಿರ್ತದ, ಹಂಚಿನ ತುಂಬಾ ಏನ್ ಎಣ್ಣೆ ಹಚ್ಚೋದ್ ಬೇಕಾಗಿಲ್ರಿ. ಇಷ್ಟ ಎಣ್ಣೆ ಹಚ್ಕೊಂಡ ಈಗ ನಾವ ಕಲಸಿ ಇಟ್ಟಿರುವಂತ ಈ ಹಿಟ್ಟು ಏನದಲ್ರಿ, ಈ ರೀತಿ ಒಂದ್ ಸ್ವಲ್ಪ ತಿರುಗ್ಬೇಕ್ರಿ. ತಿರುವುದ್ರ ಏನಾಗ್ತದ್ರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಒಂದೇ ಸಮನಾಗಿ ಬರ್ತಾವ್ರಿ. ಅವಾಗ ಈ ರೀತಿ ಹಾಕೊಂಡ್ಬಿಡ್ಬೇಕ್ರಿ. ನೋಡ್ರಿ, ಇಷ್ಟ ಈ ರೀತಿ ಹಾಕೊಂಡ ಬೇಕನ್ಸಿದ್ರ ಒಂದ್ ಸ್ವಲ್ಪ ಈ ರೀತಿ ಉಳ್ಳಾಗಡ್ಡಿ ಒಂದೇ ತವಲ ಅನ್ಸ್ಲಾಗತ್ತರ ಈ ರೀತಿ ಒಂದ್ ಸ್ವಲ್ಪ ತೆಳ್ಳಗ್ ಮಾಡ್ಕೊಂಡ್ಬಿಡ್ರಿ. ನೋಡ್ರಿ, ಇಷ್ಟೇ ಇಷ್ಟು ತೆಳ್ಳಗೆ ಮಾಡ್ಕೊಂಡ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಮ್ರಿ. ಈಗ ಇದಕ್ಕೆ ಸುತ್ತ ಒಂದು ಸ್ವಲ್ಪ ಎಣ್ಣೆ ನೋಡ್ರಿ, ಈ ರೀತಿ ಸ್ವಲ್ಪ ಸುತ್ತ ಕಡೆಗೆ ಎಣ್ಣೆ ಹಾಕೊಂಡ್ಬಿಡ್ರಿ. ನೋಡ್ರಿ ಎಷ್ಟು ಚಂದ ಸುಡ್ಲಕತ್ತದ್ರಿ. ಇದು ಭಾಳ ಅಂದ್ರೆ ಭಾಳ ಚಂದ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವ್ರಿ. ಇವಾಗ ಖಡಕ್ ಜೋಳದ ರೊಟ್ಟಿ ಸಂಗಟ ಆಗಿರ್ಬೋದು, ಚಪಾತಿ ಸಂಗಟ, ಮತ್ತು ನಿಮ್ಗೆ ಅಂದ್ರೆ ಬಜಾಕ ಅದಕ್ಕೆ ಅಂತಂದ್ರೆ ಜಾಸ್ತಿ ಎಣ್ಣೆ ಯೂಸ್ ಆಗ್ತದೆ. ಆ ರೀತಿ ಎಣ್ಣೆ ಇಷ್ಟ ಪಡ್ಲಾರ್ದವ್ರ ಈ ರೀತಿನೂ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಇವ ಯಾವಾಗ ಹಂಚಿನ ಮ್ಯಾಗನು ಮಾಡ್ಕೋಬೋದು. ನಾ ನೋಡ್ರಿ ರೊಟ್ಟಿ ಮಾಡಿದ ಹಂಚದ ರೀ, ಇದು ರೊಟ್ಟಿ ಮಾಡಿದ ಹಂಚಿನ ಮ್ಯಾಗನ ಮಾಡ್ಲಿಕತ್ತೀನಿ ರೀ. ನಿಮ್ಗೆ ನಾಷ್ಟಿಗೆ ತವನ ಬೇಕು ಅದು ಬೇಕಂತ ಏನಿಲ್ರಿ, ಯಾವುದೇ ಹಂಚಿನ ಮ್ಯಾಗನು ಸುಲಭವಾಗಿ ಮಾಡ್ಕೋಬೋದ್ರಿ. ಫಸ್ಟಿಂದ ಒಂದ್ ಸರ್ತಿ ರೀ, ಯಾಕಂದ್ರೆ ಅದು ಎಣ್ಣೆ ಉಣ್ಬೇಕಲ್ರಿ ಹಂಚ, ಸ್ವಲ್ಪ ಈ ರೀತಿ ಎತ್ಲಕ ಕಷ್ಟ ಆಗ್ತದ್ರಿ ಅಷ್ಟೇ ರೀ. ಅದು ಬಿಟ್ರೆ ಇನ್ನೊಂದ್ ಸರ್ತಿಗೆ ಭಾಳ ಅಂದ್ರೆ ಭಾಳ ಚಂದ ಸುಲಭವಾಗಿ ಬರ್ತದ್ರಿ.
ಮಮ್ಮಿ, ಅದನ್ನ ಕೊಡೋದು ಬಾರ.
ಇದು ನೋಡ್ರಿ ಎಷ್ಟು ಮಸ್ತ್ನಾಗ ಬಂತು ಎದ್ದು ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಎಷ್ಟು ಚೆನ್ನಾಗ್ಯದ ಅಂತೇಳಿ ನೋಡ್ರಿ.
ಮಮ್ಮ, ಅದನ್ನ ಕೊಡೋದು ಬಾರ. ಮೊದಲು ಭಾಷೆ ಅಂತಲ್ಲದು ಇದಾಗ ಹಾಕಿಲ್ಲ.
ಈ ರೀತಿ ನೀವು ಭೀ ಒಂದ್ ಸರ್ತಿ ಮಾಡ್ಕೊರ್ರಿ, ಭಾಳ ಅಂದ್ರೆ ಭಾಳ ಚಂದ ಬರ್ತದ್ರಿ. ಏಯ್
ಅದನ್ನ ಕೊಡೋದು ಅದನ್ನ.
ಈಗ ನೋಡ್ರಿ ಈ ಸೈಡ ತಿರು ಹಾಕೊಳಮ್ರಿ. ಭಾಳ ಚಂದ ಎದ್ದು ಬರ್ತಾವ್ರಿ ಇವೇನ್ ತಿರು ಹಾಕೊಳ್ಳೋದೇನ್ ಕಷ್ಟ ಇಲ್ರಿ ನೋಡ್ರಿ. ಇನ್ನೊಂದ್ ಸ್ವಲ್ಪ ಈ ಸೈಡ ಸುಡಮ್ರಿ, ಇನ್ನೊಂದ್ ಸ್ವಲ್ಪ
ಮಮ್ಮಿ ಹಾಕು, ಮಮ್ಮಿ ಹಾಕು,
ಎಣ್ಣೆ ಇರ್ಲಾರ್ದನು ಮಾಡ್ಕೋಬೋದ್ರಿ, ಕಡಿಮೆ ಎಣ್ಣೆ ಒಳಗೆ ಕೂಡ.
ಮಮ್ಮಿ ಹಾಕಿ.
ಈಗ ನೋಡ್ರಿ ಇದು ರೆಡಿ ಐತ್ರಿ. ಸೂಪರ್ ಆಗಿರುವಂತ ವೆಜ್ ಆಮ್ಲೆಟ್ ಅಂತಾನು ಕರಿಬೋದು ನೋಡ್ರಿ ಇದಕ್ಕೆ.
ಹಾಕು. ಕದ.
ಸ್ವಲ್ಪ ಹಂಚಿ ಇದಕ್ಕೆ ಮತ್ತೊಂದು ಚಮಚ ಈ ರೀತಿ ಎಣ್ಣೆ ಹಾಕೊಂಡ್ಬಿಡ್ರಿ.
ಅದು ಬರೋದಿಲ್ಲ.
ಎಣ್ಣೆ ಏನು ಇಷ್ಟ ಒಂದೊಂದು ಚಮಚನೇ ಹಾಕ್ಬೇಕಂತಿಲ್ರಿ, ನೀವು ಕಡಿಮೆನೂ ಹಾಕೋರ್ರಿ. ಎಣ್ಣೆ ಜಾಸ್ತಿ ಇಷ್ಟಪಡೋರ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೇಕಾದ್ರೂ ಹಾಕೋರ್ರಿ, ನಡೀತದ್ರಿ
ಬರೋದಿಲ್ಲ. ಕೊಡೋದೇ ಇಲ್ಲ.
ನೋಡ್ರಿ. ಈಗ ಇದಕ್ಕೆ ಇಷ್ಟ ತೆಳ್ಳಗೆ ಮಾಡ್ಕೋತೀನಿ ರೀ. ಜಾಸ್ತಿ ದಪ್ಪ ಇಷ್ಟಪಡೋರು ದಪ್ಪ ಮಾಡ್ಕೋಬೋದ್ರಿ, ತೆಳ್ಳಗೆ ಇಷ್ಟಪಡೋರು ತೆಳ್ಳಗೆ ಮಾಡ್ಕೋಬೋದ್ರಿ. ಈ ರೀತಿ ತರಕಾರಿ ಎಲ್ಲ ಒಂದೇ ಕಡೆ ಬಂದಿದ್ರೆ ಒಂದು ಸ್ವಲ್ಪ ನೋಡ್ಕೊಂಡ ಹಿಂಗೆ
ಮಮ್ಮಿ
ಎಲ್ಲ ಕಡೆಗೂ ಮಾಡ್ಕೊಂಬಿಡ್ರಿ ಚಮಚಲಿಂತ.
ಮಮ್ಮಿ ನಾನು ತಿಂತೀನಿ. ಅದಕ್ಕೆ
ಈಗ ಚಮಚಲಿಂತ ಒಂದು ಸ್ವಲ್ಪ ಹಂಚಿನ ಸುತ್ತ ಕಡೆಗೆ ಎಣ್ಣೆ ಹಾಕೊಂಬಿಡ್ರಿ ನೋಡ್ರಿ. ಇಷ್ಟೇ ಇಷ್ಟು ಇದು. ಈಗ ಇದನ್ನು ತಿರು ಹಾಕೊಂಬಿಡಮ್ರಿ ನೋಡ್ಕೊಂಡ.
ನಾನು ಅದೇ.
ನೋಡ್ರಿ ಈ ಸಾರಿ ಎಷ್ಟು ಈಸಿಯಾಗಿ ಹೊಂಟತ್ರಿ ತಿರುವಾಕ್ಲಕ್ಕ. ಯಾಕಂದ್ರೆ ನಾನು ಹೇಳಿನಲ್ರಿ ಮೊದಲನೇ ಸರ್ತಿ ಒಂದ್ ಸ್ವಲ್ಪ ಹಂಚ ಇದು ಆಗ್ಬೇಕಲ್ರಿ, ಯಾಕಂದ್ರ ನಾಸ್ಟಿಕ್ ತವ ಅಲ್ರಿ ಇದು ರೊಟ್ಟಿ ಹಂಚ್ರಿ. ಫಸ್ಟಿಗೆ ಒಂದ್ ಸ್ವಲ್ಪ ಎತ್ತಿ ಹಾಕ್ಲಕ್ಕ ಕಷ್ಟ ಅನಿಸ್ತದ ನೋಡ್ರಿ. ಈಗ ಎಷ್ಟು ಚಂದ ಎದ್ದು ಬಂತು. ಮತ್ತು ಇದ್ರದ ಕಲರ್ ನೋಡ್ರಿ ಈ ಸರ್ತಿ ಎಷ್ಟು ಚಂದ ಬಂತು. ಫಸ್ಟಿಗೆ ಅಷ್ಟ ನಿಮ್ಗೆ ಕಷ್ಟ ಅನಿಸ್ಬೋದ್ರಿ, ಒಂದ್ ಸರ್ತಿ ಎತ್ತಿ ಹಾಕಿದ್ರ ಅಂತಂದ್ರ ಈ ಸರ್ತಿ ನೋಡ್ರಿ ಎಷ್ಟ್ ಚಂದ ಬರ್ತದ್ರಿ ಎತ್ತಿ ಹಾಕ್ಲಕ್ಕ. ಭಾಳ ಅಂದ್ರೆ ಭಾರಿ ಮಸ್ತ್ನಾಗ್ರಿ. ನೀವ ಬೇಕಂದ್ರೆ ರೊಟ್ಟಿ ಜೊತೆ ತಿನ್ಬೋದ್ರಿ, ಇರ್ಲಿಕ್ಕಂತಂದ್ರೆ ಹಾಗೆ breakfast ಆಗಿನೂ ಯೂಸ್ ಮಾಡ್ಕೋಬೋದ್ರಿ ಮಕ್ಳಿಗೆ ಟಿಫನ್ಗಾಗಿರ್ಬೋದು ಎಲ್ಲದಕ್ಕೂ. ಈಗ ನೋಡ್ರಿ ಇದು ಈ ಸೈಡ ಎತ್ತಿ ಹಾಕಂಬ್ರಿ. ನೋಡ್ರಿ ಎಷ್ಟು ಚಂದ ಸುಟ್ಟದ. ಇನ್ನೊಂದು ಸ್ವಲ್ಪ ಸುಡಂಬ್ರಿ ಇದೇ ಸೈಡ, ಈ ರೀತಿ ಒಂದು ಸ್ವಲ್ಪ ಒತ್ತಿ ಸುಡಂಬ್ರಿ. ತಮ್ಮ ಒತ್ತಂಬಾಪು ತಮ್ಮಂದಿಯಪ್ಪ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಕೈ ಕೂಡ ನಾವು ಒಂದು ದೊಡ್ಡದ ಅರ್ಬಿ ಕಟ್ಕೊಂಡ ನೋಡ್ರಿ ಕೈಗೆ. ಯಾ ಸಮ್ಮು ಅಲ್ಲಿ ಏನಾಗ್ಯದ ಕಟ್ಟಗೆ ಹಾಕಿದಲ್ರಿ, ಅದ್ರೊಳಗೆ ಓಡ್ಲಕ್ ಹೋಗಿ ಬಿದ್ದಾನ್ರಿ. ಬಿದ್ದು ನೋಡ್ರಿ ಕೈ ಕುಯ್ಕೊಂಡ್ ಬಿಟ್ಟಾನ ಸಮ್ಮು ಅಂತರ. ಅದಕ್ಕೆ ಅರ್ಬಿ ಸುತ್ತೀನ್ರಿ ಅವನಿಗೆ. ಅದಕ್ಕೆ ಮಕ್ಕೊಂಡ ನೋಡ್ರಿ ಜೋಳಿಗ್ಯಾಗ ತೂಗಿಸ್ಕೊಲತ್ತಾನ್ರಿ ಅವ್ರ ಅಜ್ಜಿ ಕೈಲಿಂತ. ನಮ್ಮ ಸಮೃದ್ಧಿ ಅಂತ್ರ ಈಗ ಅಷ್ಟೇ ಮಾಡಿನಲ್ರಿ ನಾನು ಕಡ್ಲಿ ಹಿಟ್ಟಿಂದ ಇದು. ಅವು ತಿಲ್ಕತ್ತಾಳ ನೋಡ್ರಿ. ಮೆಣಸಿನ್ಕಾಯಿ ಹಾಕಿನ ಅಂತಂದ್ರೆ ಬಿ ಖಾರವ ಅಂದ್ರೆ ಬಿ ತಿಲ್ಕತ್ತಾಳ ನೋಡ್ರಿ. ಯಾಕಂದ್ರೆ ನಮ್ಮ ಸಮೃದ್ಧಿ ಸ್ವಲ್ಪ ಖಾರ ಬಿ ತಿಂತಾಳ್ರಿ. ಬರೀ ಸಪ್ಪಂದ್ರೆ ರೊಟ್ಟಿ ಹಾಕಿಲ್ರಿ ಆಕಿ, ಒಂದು ಸ್ವಲ್ಪ ಖಾರನೂ ರೊಟ್ಟಿ ಹಾಕಿದೇವ್ರಿ. ಅಂದ್ರೆ ಖಾರ ಸಿಹಿ ಎಲ್ಲಾನು ತಿನ್ಬೇಕ್ರಿ ಮಕ್ಕಳು. ಅದ್ರ ಸಲ್ಯಾಕ ನೋಡ್ರಿ ತಿಲ್ಕತ್ತಾಳ.
ಈಗ ನೋಡ್ರಿ ಹೆಲ್ದಿ ಟೇಸ್ಟಿಯಾಗಿರುವಂಥ breakfast ರೆಡಿಗೆ ನೋಡ್ರಿ. ನೀವು ಹಿಂಗೆ ಬೇಕಾದ್ರೂ ತಿನ್ಬೋದು, ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ಬೇಕಾದ್ರೂ ತಿನ್ಬೋದು. ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ತಿನ್ಬೋದು ನೋಡ್ರಿ. ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಇವತ್ತು ನಾನು ಮಾಡಿರೋ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.